ಹಾಯ್, ಹಲೋ, ನಮಸ್ಕಾರ, welcome to TV19 Kannada. ನಾನು ಪವಿತ್ರ. ಸೊ ಹೊಸ ವರ್ಷದಲ್ಲಿ ಹೊಸ ಅಪ್ಡೇಟ್ಸ್, ವೆರಿ ಇಂಟ್ರೆಸ್ಟಿಂಗ್ ವಿಚಾರವನ್ನು ನಿಮ್ಮ ಹತ್ರ ಶೇರ್ ಮಾಡೋದಕ್ಕೆ ನಾನಿಲ್ಲಿದ್ದೀನಿ. ವೆರಿ ಇಂಟ್ರೆಸ್ಟಿಂಗ್ ಅಂದ್ರೆ ಏನಪ್ಪಾ ಅಂದ್ರೆ, ಈಗ ಸಿಕ್ಕಾಪಟ್ಟೆ ಸದ್ ಮಾಡ್ತಾ ಇರುವಂತಹ ವಿಚಾರ ಅಂದ್ರೆ ಎಲ್ರಿಗೂ ಗೊತ್ತಿರೋ ಹಾಗೆ ಕಾಟೇರ, ಕಾಟೇರ, ಕಾಟೇರ. ಇಡೀ ನಮ್ಮ ಸ್ಟೇಟಲ್ಲಿ ಸದ್ ಮಾಡ್ತಾ ಇರೋದು ಕಾಟೇರ ಅನ್ನುವಂತಹ ಹೆಸರು. ಸೊ ಕಾಟೇರ ಅಂತಿದಂಗೆ ಎಲ್ಲರ ಕಣ್ಮುಂದೆ ಬರೋದು d boss Darshan. ಸೊ ಅವರ ಬಗ್ಗೆ ಒಂದಷ್ಟು ಮಾತನಾಡೋದಿದೆ, ವೆರಿ ಇಂಟ್ರೆಸ್ಟಿಂಗ್ ವಿಚಾರವನ್ನ ಹೇಳೋದಿದೆ. ಯಾಕಂದ್ರೆ ದರ್ಶನ್ ಅಂದ್ರೆ ಯಾಕೆ ಅಷ್ಟು ಜನ ಇಷ್ಟಪಡ್ತಾರೆ, ಅಷ್ಟು ಕಿಕ್ಕಿರ್ದು ಜನ ಅವ್ರನ್ನ ನೋಡಬೇಕು ಅಂತ ಮುಗಿ ಬೀಳ್ತಾರೆ, ಅದಕ್ಕೊಂದು ಕಾರಣ ಇದೆ. ಜೊತೆಗೆ ನಿನ್ನೆ ಸೆಲೆಬ್ರಿಟಿ ಮೀಟ್ ಕರೆದಿದ್ರು, ಆಗಂತೂ ಜನ ಕಿಕ್ಕಿರಿದು ಸೇರಿದ್ರಪ್ಪ, ಸುನಾಮಿ ಥರ ಜನ ಹರಿದು ಬರ್ತಾ ಇದ್ರು ದರ್ಶನ್ ಅವ್ರನ್ನ ನೋಡಬೇಕು, ಅವ್ರ ಜೊತೆ ಸೆಲ್ಫಿ ತಗೋಬೇಕು, ಅವ್ರ ಜೊತೆ ಮಾತನಾಡಬೇಕು ಅಂತ. ಸೊ ನಿನ್ನೆ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ವಿಷಯಗಳಿದೆ, ಅದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. And very important, Kaatera cinema ಈಗ ಭರ್ಜರಿ ಕಲೆಕ್ಷನಲ್ಲಿ ಮುನ್ನುಗ್ತಾ ಇದೆ, ದಾಖಲೆ ಬರೆಯುತ್ತೆ ಅಂತ ಹೇಳ್ತಿದ್ದಾರೆ. ದಾಖಲೆ ಬರೆಯುವಂಥದ್ದೇನು, 100 crores reach ಆಗಿಬಿಡುತ್ತೆ ತಕ್ಷಣದಲ್ಲಿ, ಅಂದರೆ ಆದಷ್ಟು ಬೇಗ ಅಂತ ಹೇಳ್ತಿದ್ದಾರೆ. ಹಾಗಾದರೆ ಇದು 5ನೇ ದಿವಸ, 4 ದಿವಸದಲ್ಲಿ ಸಿನಿಮಾ ಏನು ಕಲೆಕ್ಷನ್ ಮಾಡಿದೆ ಅನ್ನೋದ ಎಕ್ಸಾಕ್ಟ್ ನಂಬರ್ನ ನಾನು ನಿಮಗೆ ಹೇಳ್ತೀನಿ. ಅದಕ್ಕೂ ಮುನ್ನ ಇನ್ನೂ ಕೂಡ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಈ 4 ದಿವಸದಲ್ಲಿ ಸಿನಿಮಾ ಏನೆಲ್ಲ ಕಲೆಕ್ಷನ್ ಮಾಡಿದೆ ಅಂತ ನಾನು ನಿಮಗೆ ನಂಬರ್ ಮೂಲಕ ಹೇಳ್ತೀನಿ. ಹಾಗಾದರೆ ಕಾಟೇರ ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡಿದೆ ಈವರೆಗೆ ಅನ್ನೋದಾದರೆ, ಮೊದಲನೇ ದಿವಸ ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡಿರ್ಬೋದು, ಎಲ್ರಿಗೂ ಆ ಒಂದು ಕ್ಯೂರಿಯಾಸಿಟಿ ಇದ್ದೇ ಇದೆ. ಯಾಕೆ ಅಂದರೆ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂದಾಗೆ, ಡೇಟ್ ಅನೌನ್ಸ್ ಆಗ್ತಿದ್ದಂಗೆ ಪ್ರೀ ಬುಕ್ಕಿಂಗ್ ಆಗಿತ್ತು. ಫಸ್ಟ್ ಶೋಗಳು ಎಲ್ಲವೂ ಕೂಡ ಶೋ ತುಂಬ ಹೋಗ್ಬಿಟ್ಟಿತ್ತು, ಚಿತ್ರಮಂದಿರ ತುಂಬಿದೆ ಅಂತ ನೋಡೋದಕ್ಕೆ ಖುಷಿ ಆಗ್ತಿತ್ತು, ಅಷ್ಟು ಜನ ಕಿಕ್ಕಿರಿದು ಸೇರ್ತಾ ಇದ್ರು. ಸೊ ಮೊದಲನೇ ದಿವಸ ಸಿನಿಮಾ ಕಲೆಕ್ಷನ್ ಮಾಡಿರೋದು 19.79 crores. ಇದು ಮೊದಲನೇ ದಿವಸ. ಅದು ರಾತ್ರಿ ಅಂದರೆ ಮಿಡ್ ನೈಟ್ 12 ಗಂಟೆಗೆ ಸಿನಿಮಾ ರಿಲೀಸ್ ಆಯಿತು. ಎಲ್ಲರೂ ಕೂಡ ಅವರ ಫ್ಯಾನ್ಸ್ ಮುಗಿಬಿದ್ದು ಸಿನಿಮಾ ನೋಡಿದರು, ಕಟ್ಔಟ್ಸ್ಗಳೆಲ್ಲ ಹಾರ ಹಾಕಿದ್ದು, ಪಟಾಕಿ ಸಿಡಿಸಿದ್ದು ಎಲ್ಲ ಸೂಪರ್ ಆಗಿತ್ತು. ಇನ್ನು ಎರಡನೇ ದಿವಸ ಕಾಲಿಟ್ಟಾಗ ಸಿನಿಮಾ ಕಲೆಕ್ಷನ್ ಮಾಡಿದ್ದೆಷ್ಟು ಅಂತ ಹೇಳೋದಾದರೆ 17.35 crores ಎರಡನೇ ದಿವಸ ಕಲೆಕ್ಷನ್ ಮಾಡಿರೋದು. ಇನ್ನು ಮೂರನೇ ದಿವಸಕ್ಕೆ ಬಂದಾಗ 20.94 crores, ಅಂದರೆ 21 ಕೋಟಿ ಹತ್ತತ್ರಕ್ಕೆ ಮೂರನೇ ದಿವಸ ಸಿನಿಮಾ ಕಲೆಕ್ಷನ್ ಮಾಡಿದೆ. ಇನ್ನು ನಾಲ್ಕನೇ ದಿವಸ ಹೊಸ ವರ್ಷ ನ್ಯೂ ಇಯರ್ ಸೆಲೆಬ್ರೇಷನ್ನ ಸಿನಿಮಾ ನೋಡೋದ್ರ ಮೂಲಕ d boss fans celebrate ಮಾಡಿದ್ದಾರೆ. ಸೊ ನಿನ್ನೆ ಕಲೆಕ್ಷನ್ ಆಗಿರೋದು 18.26 crores. ಅಂದರೆ ಈವರೆಗೂ 4 ದಿವಸದಲ್ಲಿ ಕಾಟೇರ ಸಿನಿಮಾ ಕಲೆಕ್ಷನ್ ಆಗಿರೋದು 77.6 crores. ಅಂದರೆ ಇನ್ನು ಬೇಕಾಗಿರೋದು ಕೇವಲ 20-23 ಕೋಟಿ ಅಷ್ಟೇ, ಅದು 100 ಕೋಟಿ ಕ್ಲಬ್ ದಾಟೋದಕ್ಕೆ ವೆರಿ ಶಾರ್ಟ್ ಟೈಮಲ್ಲಿ, ಅಂದರೆ ಒಂದು ವೀಕ್ ಒಳಗಡೆ 100 ಕೋಟಿ ಕ್ಲಬ್ ದಾಟದಂಥ ಚಿತ್ರ ಕಾಟೇರ ಏನಾದರೂ ಆದರೆ ಇದು ದಾಖಲೆ ಅಂತಲೇ ಹೇಳ್ಬೋದು. ಯಾಕಂದರೆ 100 ಕೋಟಿ ತುಂಬ ಸಿನಿಮಾಗಳು ಕಲೆಕ್ಷನ್ ಮಾಡಿದೆ, ಆದರೆ ಕಡಿಮೆ ಸಮಯದಲ್ಲಿ ಒಂದು 10 ದಿವಸದೊಳಗೆ ಅಂದರೆ ವಾರದ ಒಳಗಡೆ ಕಲೆಕ್ಷನ್ ಮಾಡಿಬಿಟ್ರೆ ಮಾತ್ರ ಕಾಟೇರ ಇದು ದಾಖಲೆ ಆಗಿಬಿಡುತ್ತೆ, ಇತಿಹಾಸನೇ ಆಗಿಬಿಡುತ್ತೆ, ಇತಿಹಾಸನ ಸೃಷ್ಟಿಸುತ್ತೆ. 100 ಕೋಟಿ ಕ್ಲಬ್ ದಾಟಿದರೆ ದಾಖಲೆ ಯಾಕೆ ಅಂದರೆ, ಈಗಾಗಲೇ ಸಾಕಷ್ಟು ಸಿನಿಮಾಗಳು 100 ಕೋಟಿ ಕ್ಲಬ್ ದಾಟಿದೆ ಕನ್ನಡ ಸಿನಿಮಾಗಳು. ಬಟ್ ಇದು ದಾಖಲೆ ಯಾಕಪ್ಪ ಅಂದರೆ, ಇದು non pan India movie, pan India ಲೆವೆಲ್ಗೆ ಮಾಡಿದಂಥ ಮೂವಿಯಲ್ಲ ಇದು, ಬರೀ ಕನ್ನಡಿಗರಿಗಾಗಿ ಕನ್ನಡಿಗರಿಗೋಸ್ಕರ ಮಾಡಿದಂಥ ಸಿನಿಮಾ ಅಂತ d boss ಹೇಳ್ತಿದ್ರು. ಅದರಂತೆ ಬರೀ ಕನ್ನಡ ಜನತೆನೇ ಇಷ್ಟು ಶಾರ್ಟ್ ಟೈಮಲ್ಲಿ 100 ಕೋಟಿ ಕ್ಲಬ್ ದಾಟೋದಕ್ಕೆ ಇವತ್ತು ಎಲ್ಲರೂ ಕೂಡ ಪಣ ತೊಟ್ಟು ನಿಂತಿದ್ದಾರೆ. ಯಾಕೆ ಅಂದರೆ ಎಲ್ರಿಗೂ ಕೂಡ ಚಿತ್ರದ ಕಥೆ ಇಷ್ಟ ಆಗಿದೆ, ಎಲ್ಲರೂ ಕಥೆನ ಮೆಚ್ಕೊಂಡಿದ್ದಾರೆ. ಇವತ್ತು 100 ಕೋಟಿ ಕ್ಲಬ್ ದಾಟ್ತಾ ಅದು ದಾಖಲೆನ ಬರೆಯೋದಕ್ಕೆ ಮುನ್ನುಗ್ತಾ ಇದೆ. ಇನ್ನು d boss Darshan ಯಾಕೆ ಎಲ್ರಿಗೂ ಅಷ್ಟಿಷ್ಟ ಆಗ್ತಾರೆ? ಅದಕ್ಕೆ ಮೇನ್ ರೀಸನ್ಸ್ ಇದೆ. ಅವ್ರಂತಂದರೆ ಜನ ಕಿಕ್ಕಿರಿದು ಸೇರ್ತಾರೆ, ಮುಗಿ ಬೀಳ್ತಾರೆ, ಅವರೆಲ್ಲಾದರೂ ಬರ್ತಾರೆ ಅಂದರೆ ಕಾಯ್ತಾ ಕೂತ್ಕೊಳ್ತಾರೆ. ಅದು ನಿನ್ನೆ ಸೆಲೆಬ್ರಿಟಿ ಮೀಟ್ ಇತ್ತು. ಸೆಲೆಬ್ರಿಟಿ ಮೀಟಲ್ಲಂತೂ ಎಂಥ ಜನ ಅಂದರೆ ಸುನಾಮಿ ಸುನಾಮಿ ಥರ. ಅದು ಕೂಡ ಈಗ ಕಾಟೇರ ಸೌಂಡ್ ಮಾಡೋ ಟೈಮಲ್ಲಿ ಅವರು ತಮ್ಮ ಸೆಲೆಬ್ರಿಟೀಸ್ನ ಮೀಟ್ ಮಾಡೋದಕ್ಕೆ ಅಂತ ಒರಾಯನ್ ಮಾಲಿಗೆ ಬಂದಿದ್ದರು. ಅವ್ರು ಎಕ್ಸಿಟ್ ಆಗೋದಕ್ಕೆ ಸಾಧ್ಯನೇ ಆಗಲಿಲ್ಲ, ಅಂದರೆ ಹೊರಗೆ ಹೋಗೋದಕ್ಕೆ ಜನ ಬಿಡ್ತಿಲ್ಲ, ಅಷ್ಟರ ಮಟ್ಟಿಗೆ ಜನ ಎಲ್ಲ ಸುತ್ಕೊಂಡ್ಬಿಟ್ರು, ಕಾರ್ ಸುತ್ಕೊಂಡ್ರು. ಆ್ಯಂಡ್ ಮೈಕಲ್ಲಿ ಮಾತಾಡ್ತಾ ಇದ್ದಾರೆ d boss ಅವರು, ಬಟ್ ಏನು ಮಾತನಾಡ್ತಿದ್ದಾರೆ ಅಂತಲೇ ಕೇಳಿಸ್ತಿಲ್ಲ. ಯಾಕೆ ಗೊತ್ತಾ? ಸುತ್ತ ಕೇಳಿಸ್ತಾ ಇದ್ದಿದ್ದು ಒಂದೇ ವರ್ಡು, ಸ್ಟಾರ್ ಸ್ಟಾರ್ ಸೂಪರ್ ಸ್ಟಾರ್, ಅದು ದರ್ಶನ್ ಸ್ಟಾರ್ ಅನ್ನೋಂಥದ್ದು. ಹಾಗೆ ಬಾಸ್ ಬಾಸ್ d boss ಅನ್ನೋ ವರ್ಡ್ಗಳು ಕೇಳಿ ಬರ್ತಾ ಇತ್ತು. ಸುತ್ತ ಕೇಳ್ತಿದ್ದ ಅದೇ ವರ್ಡು. ಅಷ್ಟರ ಮಟ್ಟಿಗೆ ಜನ ಸೇರಿದ್ರು. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ, ಅಷ್ಟು ಜನ ಯಾಕೆ ಬಂದಿದ್ರು, ಅಷ್ಟು ಜನ ಯಾಕೆ ದರ್ಶನ್ ಅಂದರೆ ಈ ಥರ ಮುಗಿಬೀಳ್ತಾರೆ ಅಂತ ನಾವು ನಿಜವಾಗ್ಲೂ ನೋಡಿದರೆ ಅದಕ್ಕೆ ಕಾರಣ ಅವರ ವ್ಯಕ್ತಿತ್ವ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಈವರೆಗೂ ಭಾಳಷ್ಟು ಜನ ಸ್ಟಾರ್ಸ್ಗಳು ಬರ್ತಾರೆ ಹೋಗ್ತಾರೆ, ಒಳ್ಳೆ ನಟನೆ ಇರುವಂಥವ್ರು ನಮ್ಮ ಕನ್ನಡದಲ್ಲೂ ಕೂಡ ಬೇಕಾದಷ್ಟು ಜನ ಇದ್ದಾರೆ. ಆದರೂ ಇವ್ರಿಗೆ ಅಷ್ಟು ಹುಚ್ಚು ಪ್ರೀತಿ ಯಾಕೆ d boss ಅಂದರೆ ಅವರ ವ್ಯಕ್ತಿತ್ವನೇ ಕಾರಣ ಅಂತ ಹೇಳ್ಬೋದು. And really very important, very interesting ಅಂತ ನಿನ್ನೆ ನಾನು ಗಮನಿಸಿದ್ದನ್ನು ಕೂಡ ಹೇಳೋದಾದರೆ, ನಿನ್ನೆ d boss ಮಾತನಾಡ್ತಾರೆ, ಮೀಡಿಯಾದವರು ಒಂದಷ್ಟು ಕ್ವೆಶನ್ಸ್ ಮಾಡ್ತಾರೆ, ಸಿನಿಮಾ ಆಯ್ಕೆ ಮಾಡಬೇಕಾದ್ರೆ ಹೇಗೆ ಆಯ್ಕೆ ಮಾಡ್ತೀರಾ ಅಂತ.
ಕಾಸ್ಟ್ ಆಗಿರ್ಬೋದು ಅಥವಾ ಒಲೆಮಾರಿ ಜಾತ್ರೆ ಅಥವಾ ಆ ಡೈಲಾಗ್ಗಳಲ್ಲೂ ಕೂಡ ಕೆಲವು ತುಂಬ ಸೆನ್ಸಿಟಿವ್ ಅಂದರೆ ವ್ಯವಸ್ಥೆನಲ್ಲಿ ಇದ್ದಾವೆ, ಅದು ಇಲ್ಲ ಅಂತ ಯಾರೂ ಹೇಳಲ್ಲ, ಇದ್ದಾವೆ.
ಯಾಕಂದರೆ ಈವರೆಗೂ ಅವರು 55 ಸಿನಿಮಾ ಆಗಿತ್ತು, ಇದು 56ನೇ ಸಿನಿಮಾ, ಬೇರೆ ಜಾನರ್ ಮೂವಿ.
ಬಟ್ ಆ ವಿಷಯಗಳು ನೀವು ಬಂದಾಗ ನಿಮಗೆ ಈ ಥರ ಬೇಡ ಅಥವಾ ಬೇಕು ಅಂತ ಏನಾದರೂ ಒಂದು ಸ್ವಲ್ಪ ನಿಮ್ಗೆ ಅನಿಸಿದ್ದಿತ್ತ ಕತೆ ಕೇಳಬೇಕಾದ್ರೆ?
ಆ್ಯಂಡ್ d boss ಅವರ the best ಮೂವಿ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅಷ್ಟು ಮಟ್ಟಿಗೆ ಕಥೆನೂ ಇಷ್ಟ ಆಗಿದೆ, ಅವ್ರ ನಟನೆಯೂ ಕೂಡ ಇಷ್ಟ ಆಗಿದೆ, ಅವ್ರಿಗೂ ಕೂಡ ಆ ಸಿನಿಮಾ ಇಷ್ಟ ಆಗಿದೆ. ಎಲ್ಲ ಅವಾರ್ಡ್ ಬರಬೇಕು, ನ್ಯಾಷನಲ್ ಅವಾರ್ಡ್ ಕೊಡಬೇಕು ಅಂತ ಜನ ಎಲ್ಲರೂ ಹೇಳ್ತಿದ್ದಾರೆ, ಅಂಥ ಮೂವಿ ಅದು. ಸೊ ಈ ಮೂವಿನ ಅಥವಾ ನೀವು ಸಿನಿಮಾ ಆಯ್ಕೆ ಮಾಡಬೇಕಾದ್ರೆ ಹೇಗೆ ಆಯ್ಕೆ ಮಾಡ್ಕೊಳ್ತೀರಾ ಅಂತ ಕೇಳಿದಂಥ ಮೂವಿ ಏನಿದೆ ಅಂದರೆ, ಅವರು ಯಾಕೆ ಆಯ್ಕೆ ಮಾಡ್ತೀನಿ ಅಂತ ಹೇಳಿಲ್ಲ, ಯಾವ ಸಿನಿಮಾ ಬೇಡ, ಯಾವ ಸಿನಿಮಾ ನಾನು ಒಪ್ಕೊಳ್ಳಲ್ಲ ಅನ್ನೋ ಪಾಯಿಂಟ್ಸನ್ನು ಕೊಟ್ಟರು. ಅದು ನಂಗೆ ಭಾಳ ಇಷ್ಟ ಆಯಿತು. ಯಾರಿಗಾದರೂ ಕೂಡ, ಯಾವುದೇ ಹೆಣ್ಣು ಮಗಳಿಗಾದರೂ ಕೂಡ ತಕ್ಷಣಕ್ಕೆ d boss ಅವ್ರ ಮೇಲೆ ಒಂದು ಗೌರವ ಹುಟ್ಟುತ್ತೆ, ಪ್ರೀತಿ ಹುಟ್ಟುತ್ತೆ ಅವ್ರ ಮೇಲೆ ಅಂಥ ವರ್ಡ್ ಅವ್ರು ಬಳಸಿದ್ದು. ಫಸ್ಟ್ ಪಾಯಿಂಟ್ ಏನು ಗೊತ್ತಾ ಅವ್ರು ಹೇಳಿದ್ದು, ಯಾವುದೇ ಸಿನಿಮಾದಲ್ಲಿ ಒಂದು ಹೆಣ್ಣು ಮಗುನ ತುಚ್ಛವಾಗಿ ತೋರಿಸಿದ್ರೆ, ಅಗೌರವವಾಗಿ ತೋರಿಸಿದ್ರೆ ನಾನು ಆ ಸಿನಿಮಾನ ಒಪ್ಪಲ್ಲ, ಸಾಕಪ್ಪ ನಡಿ ಅಂತ ಕಳಿಸ್ಬಿಡ್ತೀನಿ ಅಂತ. ಆ ಮಿನಿಟ್ಗೆ ಎಂಥವ್ರಿಗೂ ಕೂಡ ಭಾಳ ಖುಷಿ ಆಗುತ್ತೆ, ಇಮ್ಮಿಡಿಯೇಟ್ ಅವ್ರಿಗೆ ಎದ್ದು ರೆಸ್ಪೆಕ್ಟ್ ಮಾಡಬೇಕು ಅನಿಸುತ್ತೆ, ಕೈ ಮುಗಿಬೇಕು ಅನಿಸುತ್ತೆ, ಅಂಥ ಪಾಯಿಂಟ್ ಅವ್ರು ಬಳಸಿದ್ದು. ಇನ್ನು ಎರಡನೇದು, ನಮ್ಮ ನೆಲ ಜಲ ಭಾಷೆ ಅಂದರೆ ಯಾವತ್ತೂ ಕೂಡ ನಾವು ಮುಂದೆ ಇರಬೇಕು ಅಂತ ಹೇಳ್ತೀವಿ, ಯಾವತ್ತೂ ಬಿಟ್ಕೊಡ್ಬಾರ್ದು ಅಂತ ಹೇಳ್ತೀವಿ, ನಮ್ಮ ನಾಡಿನ ಮೇಲೆ ಆ ಗೌರವ ಇರಬೇಕು. ಅದೇ ರೀತಿಯಾಗಿ ಅವರು ಸೆಕೆಂಡ್ ಪಾಯಿಂಟ್ ಹೇಳಿದ್ದು, ಯಾವುದೇ ಕಾರಣಕ್ಕೂ ಕೂಡ ನನ್ನ ನೆಲದ ಬಗ್ಗೆ ಅದನ್ನು ಕೂಡ ಅಗೌರವವಾಗಿ ತೋರಿಸ್ಬಾರ್ದು ಅಂಥ ಸಿನಿಮಾನ, ಅಂದರೆ ಕನ್ನಡದ ಬಗ್ಗೆ ಎಲ್ಲೂ ಕೇವಲವಾಗಿ ತೋರಿಸ್ಬಾರ್ದು, ಅಂಥ ಸಿನಿಮಾ ನಾನು ಒಪ್ಪೋದೇ ಇಲ್ಲ ಅಂತ ಹೇಳಿದರು. ಅದು ಕೂಡ ಮೆಚ್ಕೊಳ್ಬೇಕಾಗಿರೋದು, ಅವ್ರಿಗೊಂದು ದೊಡ್ಡ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂದರೆ ಯಾವಾಗಲೂ ನಮ್ಮ ನಾಡು ನುಡಿ ಅಂದರೆ ಮುಂದೆ ನಿಲ್ಲಬೇಕು. ಸೊ ಅದು ಸೆಕೆಂಡ್ ಪಾಯಿಂಟ್ ಬಳಸಿದ್ರು. ಇನ್ನೊಂದು ಕ್ಯಾಪ್ಟನ್ ಅಂತ ಹೇಳಿದರು. ಒಬ್ಬ ಪ್ರೊಡ್ಯೂಸರ್ ಆ ಸಿನಿಮಾ ಗೆಲ್ಲಿಸೋದಕ್ಕೆ ಆತನ ಶ್ರಮ ತುಂಬಾ ಇರುತ್ತೆ. ಸಾಲ ಮಾಡ್ತಾರೋ, ಗಿರ್ವಿ ಇಡ್ತಾರೋ, ಎಲ್ಲಿಂದ ದುಡ್ಡು ತಂದಿರ್ತಾರೆ ಅಂತ ಗೊತ್ತಿಲ್ಲ. ಅಷ್ಟು ಕಷ್ಟಪಟ್ಟು ಒಂದು ಸಿನಿಮಾಗೆ ಇನ್ವೆಸ್ಟ್ ಮಾಡಿರ್ತಾರೆ. ಸೊ ಆ ಸಿನಿಮಾ ಗೆಲ್ಲಿಸಲೇಬೇಕು ಅನ್ನೋದು, ಗೆದ್ದು ಬರಬೇಕು ಅನ್ನೋದು ನನ್ನ ಆಶಯ ಆಗಿರುತ್ತೆ. ಹಾಗಾಗಿ ಆ ಪ್ರೊಡ್ಯೂಸರ್ ಕೂಡ ರೀಸನ್ ಆಗ್ತಾರೆ ನಾ ಸಿನಿಮಾ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅನ್ನೋ ವಿಚಾರವನ್ನು ಹೇಳಿದರು. ಇದೆಲ್ಲವೂ ಕೂಡ ಅವರ ವ್ಯಕ್ತಿತ್ವನ ತೋರಿಸುತ್ತೆ. ದರ್ಶನ್ ಅವರು ಎಂಥ ವ್ಯಕ್ತಿ ಅಂತ ತೋರಿಸುತ್ತೆ. ಅವರು ಎಷ್ಟು ಗ್ರೌಂಡ್ ಟು ಅರ್ತ್ ಅನ್ನೋದು ನಿಜವಾಗ್ಲೂ ಇದರಲ್ಲೇ ಗೊತ್ತಾಗುತ್ತೆ. ಹಾಗಾಗಿನೇ d boss ಅಂದರೆ ಇಷ್ಟು ದೊಡ್ಡ ಫ್ಯಾನ್, ಹ್ಯೂಜ್ ಫ್ಯಾನ್ಸ್ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಿನ್ನೆ ನಡೆದಂಥ ಈ ಒಂದು ಇನ್ಸಿಡೆಂಟ್.
ಸರ್, ನಾನು ಆ್ಯಕ್ಚುಲಿ ಒಂದು ಚಂದಮಾಮದ ಕತೆ ಥರ ಕೇಳ್ತೀನಿ ಸರ್. ಒಂದು ಊರಲ್ಲೊಬ್ಬ ರಾಜ ಇದೆ, ಹಿಂಗೆ ಹಿಂಗೆ ಅಂತ ಅಷ್ಟನ್ನೇ ಕೇಳ್ತೀನಿ ಅಷ್ಟೇ. ಅದಾಗ್ಬಿಟ್ಟು ಓಕೆ, ಚೆನ್ನಾಗಿದೆ, ಒಂದೊಳ್ಳೆ ಮೆಸೇಜ್ ಇದೆ. ಸೊ ಇದನ್ನು ಹೇಳ್ಬೇಕು, ನಾನು ಹೇಳ್ಬಾರ್ದು ಅಂತಲ್ಲ. ಈಗ ಮಾಸ್ಟರ್ ಅಷ್ಟು ಚೆನ್ನಾಗಿ ಬರೀತಾರೆ. ಇವತ್ತು ಆ್ಯಕ್ಚುಲಿ ತುಂಬ ಜನ ಮಾತಾಡೋದೇನು, ಗಂಡಸಾದ್ರು ಬೆವ್ರು ಸುರಿಸ್ಬೇಕಲ್ಲ, ಜೊಲ್ ಸುರಿಸ್ಬಾರ್ದು. ಬಟ್ ಅರ್ಥ ಎಷ್ಟಿದೆ ಅದರಲ್ಲಿ? ಅದನ್ನು ಬ್ರೀಫಾಗಿ ಹೇಳ್ಕೊಂಡೋದ್ರೆ ಅದ್ರ ಮೇಲೆ ಒಂದು ಸಿನಿಮಾ ಮಾಡ್ಬೋದು ಕೂತ್ಕೊಂಡು. ಸೊ ಆ ಥರ ಇದ್ದಾಗ ಅಷ್ಟು ಹೇಳಿದ್ರೆ ಸಾಕಲ್ಲ, ಅರ್ಥ ಆಗುತ್ತಲ್ಲ ಎಲ್ರಿಗೂ. ಸೊ ಅದನ್ನು ಕೇಳ್ಬೇಡ ನಾವು ಮಾಡಿದೆ. ಆಮೇಲೆ ಇದನ್ನು ಹೇಳ್ಬೇಕು ಹೇಳ್ಬಾರ್ದು ಅಂತಲ್ಲ, ಯಾಕಂದ್ರೆ ನಡೀತಾರ ಕತೆಗಳು ತಾನೆ. ಸೊ ಅದ್ರ ಮೇಲೆ ಅಷ್ಟೇ.
ಆಮೇಲೆ ಮತ್ತೆ ನಿನ್ನೆ ನಡೆದಂಥ ಇನ್ಸಿಡೆಂಟೇ ಇದು. ನಿಜವಾಗ್ಲೂ ಎಂಥವ್ರು ಆ ವಿಡಿಯೋ ನೋಡಿದ್ರೆ, ನಿಮ್ಗೆ ಆ ಕ್ಲಿಪ್ ತೋರಿಸ್ತೀವಿ, ಅದನ್ನು ನೋಡಿದರೆ ಎಂಥವ್ರ ಮನಸ್ಸಿಗೂ ಅಯ್ಯೋ ಪಾಪ ಅನ್ಸುತ್ತೆ, ಮನ್ಸಿಗೆ ಮುಟ್ಟುತ್ತೆ, ಅಯ್ಯೋ ಇಂಥ ಫ್ಯಾನ್ಸ್ ಇರ್ತಾರ ನಿಜವಾಗ್ಲೂ ಅನ್ಸುತ್ತೆ. ಯಾಕೆ ಗೊತ್ತಾ, ನಾನು ಎಷ್ಟೋ ತನಕ ಹೇಳಿದೆ ಜನ ಸುನಾಮಿ ಥರ ಸೇರಿದ್ರು ಅಂತ. ಸೊ ಎಲ್ರಿಗೂ ಗೊತ್ತು ಜನ ಹಂಗೆ ಸೇರ್ತಾರೆ, d boss ಇರ್ತಾರೆ ಅಂದರೆ. ಆದರೂ ಕೂಡ ನಾನು ಎಷ್ಟೊತ್ತು ಹೇಳಿದೆ ಯಾಕೆ ಅವ್ರ ಮೇಲೆ ಅಷ್ಟು ಗೌರವ ಅಂದರೆ ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ಗೌರವ ಇರುತ್ತೆ ಅಂತ. ನಂಗೆ ಅದು ಬೆಸ್ಟ್ ಎಕ್ಸಾಂಪಲ್ ನಿನ್ನೆ ನಾನು ನೋಡಿದೆ. ಒಬ್ಬರು ತಾಯಿ ಸಣ್ಣ ಮಗುನ ಎತ್ಕೊಂಡಿದ್ದಾರೆ, ಒಂದು ಕೈಯಲ್ಲಿ ಮಗು ಎತ್ಕೊಂಡಿದ್ದಾರೆ, ಇನ್ನೊಂದು ಕೈಯಲ್ಲಿ ಫೋನ್ ಆಲ್ರೆಡಿ ಸೆಲ್ಫಿ ತೊಗೊಳೋದಕ್ಕೆ ಅಂತ ಫೋನ್ ರೆಡಿ ಮಾಡಿ ಕೈಯಲ್ಲಿ ಇಟ್ಕೊಂಡಿರೋದು. ನುಗ್ತಾ ಇದ್ದಾರೆ. ಆ ರಶಲ್ಲಿ ಹೋಗೋದಕ್ಕಾಗಲ್ಲ, ದರ್ಶನವನ್ನು ರೀಚ್ ಆಗೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ರಶ್ ಇದೆ ಅಲ್ಲಿ. ಆದರೂ ಕೂಡ ಅವ್ರು ಅವ್ರ ಜೊತೆ ಸೆಲ್ಫಿ ತೊಗೋಬೇಕು, ಅವ್ರ ಜೊತೆ ಸೆಲ್ಫಿ ತೊಗೋಬೇಕು ಅಂತ ನುಗ್ತಾ ಇದ್ರು. ಆದರೆ ಆ ಟೈಮಲ್ಲಿ ಅಲ್ಲಿ ಸೆಕ್ಯೂರಿಟಿ ಪೊಲೀಸರೆಲ್ಲ ಅವ್ರನ್ನ ಕನ್ವಿನ್ಸ್ ಮಾಡ್ತಿದ್ದಾರೆ, ಇಲ್ಲ ನೀವು ಹೋಗೋಕ್ಕಾಗಲ್ಲ, ಸೈಡ್ಗೆ ಹೋಗ್ಬಿಡಿ ಅಂತ. ಅವ್ರು ಇಲ್ಲ ಇಲ್ಲ ಒಂದೇ ಒಂದು ಸೆಲ್ಫಿ ತೊಗೋತೀನಿ ಅಂತ. ಅಪ್ಪ ಅದಂತೂ ನಂಗೆ ನಿಜವಾಗ್ಲೂ ಎಂಥ ಫ್ಯಾನ್ಸ್ ಇರ್ತಾರಪ್ಪ ನಿಜವಾಗ್ಲೂ. ಇದಕ್ಕೆ ನಾ ಈಗಾಗಲೇ ಹೇಳಿದೆ ನೋಡಿ ಯಾಕೆ ಅವರಂದರೆ ಅಷ್ಟು ಇಷ್ಟಪಡ್ತಾರೆ ಅಂತ. ವ್ಯಕ್ತಿತ್ವ, ಆ ವ್ಯಕ್ತಿತ್ವನೇ ಇವತ್ತು ದರ್ಶನ್ ಅವರನ್ನು ಇಷ್ಟು ದೊಡ್ಡ ಮಟ್ಟಕ್ಕೆ ಇಟ್ಟಿರೋದು ಅಂತ ಅದು ನಿಜವಾಗ್ಲೂ ನೆನ್ನೆ ಪ್ರೂವ್ ಆಯಿತು. ಅಂದರೆ ನಾನು ನೋಡಿದ್ದು ಕಣ್ಮುಂದೆ. ಸೊ ಅದು ನೋಡಿದಾಗಂತೂ ಭಾಳ ಖುಷಿ ಆಯ್ತಪ್ಪ, ಇಂಥ ಫ್ಯಾನ್ಸ್ ಇರ್ತಾರೆ ಅಂತ. ಆ್ಯಂಡ್ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಮಾತನಾಡಲೇಬೇಕು, ಪೈರಸಿ. ಯಾಕೆ ಪೈರಸಿ ಮಾಡ್ತಾರೆ?
ನಿಜವಾಗ್ಲೂ ಅದನ್ನು ಮಾಡೋದು ತಪ್ಪು ಅಂತ ಅನಿಸುತ್ತೆ. ಯಾಕಂದರೆ ನಾವು ಕನ್ನಡದ ಜನತೆ, ನಮ್ಮ ಕನ್ನಡ ಸಿನಿಮಾವನ್ನ ಬೆಳೆಸಬೇಕು. ಒಬ್ಬ ಪ್ರೊಡ್ಯೂಸರ್ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಒಂದೊಳ್ಳೆ ಸಿನಿಮಾ, ಒಂದೊಳ್ಳೆ ಕಥೆ ಕೊಟ್ಟಿರ್ತಾರೆ. ಆ ಕಥೆನ ನಾವು ಹೇಗೆ ಸಂಭ್ರಮಿಸಬೇಕು, ಹೇಗೆ ಎನ್ಕರೇಜ್ ಮಾಡಬೇಕು ಒಂದೊಳ್ಳೆ ಸಿನಿಮಾನ ಅಂದರೆ, ಥಿಯೇಟ್ರಿಗೆ ಹೋಗಿ ದುಡ್ಡು ಕೊಟ್ಟು ಸಿನಿಮಾ ನೋಡೋದ್ರ ಮೂಲಕ ನಾವು ಎನ್ಕರೇಜ್ ಮಾಡಬೇಕು. ಆಗಲೇ ಒಬ್ಬ ಪ್ರೊಡ್ಯೂಸರ್ಗೆ ಶಕ್ತಿ ಹೆಚ್ಚಾಗುತ್ತೆ. ಇಂಥ ನಾಲ್ಕಲ್ಲ 40 ಸಿನಿಮಾ ಕೊಡೋದಕ್ಕೆ ಮುಂದೆ ಬರ್ತಾರೆ. ಆಗ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ಸಿನಿಮಾಗಳು ಬರುತ್ತೆ. ಯಾಕೆ ಮೊಬೈಲಲ್ಲಿ ಕೂತು ನೋಡಬೇಕು? ಯಾವುದೋ ಒಂದು ಕತೆ, ಒಂದು ಒಳ್ಳೆ ಕತೆ, ಈಗ ಬಾಯಿಂದ ಬಾಯಿಗೆ ಮೌತ್ ಪಬ್ಲಿಸಿಟಿ ಅಂತಾರಲ್ಲ, ಅದನ್ನು ಈಗಾಗಲೇ ಕಾಟೇರ ಪಡ್ಕೊಂಡಿದ್ದೆ. ಬರೀ ಕಾಟೇರ ಸಿನಿಮಾ ಅಂತಲ್ಲ, ಇಡೀ ಕನ್ನಡ ಸಿನಿಮಾಗಳನ್ನು, ನಮ್ಮ ಸಿನಿಮಾಗಳನ್ನು ನಾವು ಒಪ್ಕೋಬೇಕು, ನಾವು ಮೆಚ್ಕೊಳ್ಬೇಕು, ನಾವು ಎನ್ಕರೇಜ್ ಮಾಡಬೇಕು. ಆಗಲೇ ಇಂಡಸ್ಟ್ರಿ ಒಂದೊಳ್ಳೆ ಒಳ್ಳೆ ಕತೆಗಳು ಬರುತ್ತೆ, ಸಿನಿಮಾಗಳು ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ. ಹಾಗಾಗಿ ನಾನು ಹೇಳೋದು ಒಂದೇ, kill piracy, save industry. So ನೀವು ಕೂಡ ಯಾವುದೇ ಕಾರಣಕ್ಕೂ ಪೈರಸಿ ಮಾಡೋದನ್ನು ಎನ್ಕರೇಜ್ ಮಾಡಬೇಡಿ, ನೀವು ಮಾಡಬೇಡಿ. ಯಾರಾದರೂ ಅಂಥವ್ರು ಕಂಡು ಬಂದರೆ ಡೆಫಿನೆಟಾಗಿ ನೀವು ಕಮೆಂಟಲ್ಲಿ ಅವರ ಡೀಟೇಲ್ಸನ್ನು ಹಾಕಿ, ಖಂಡಿತವಾಗ್ಲೂ ನಾವು ಇದನ್ನು ಸಿನಿಮಾ ಟೀಮಿಗೆ ತಲುಪಿಸ್ತೀವಿ. ಆ್ಯಂಡ್ ಜೊತೆಗೆ ನಾನು ಹೇಳೋದಿಷ್ಟೇ, ಯಾವಾಗಲೂ ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ ಉಳಿಸಿ ಅಂತ. ಸೊ ನಿಮಗೆ ಈ ಕಂಟೆಂಟ್ ಇಷ್ಟ ಆಗಿದ್ದರೆ ತಕ್ಷಣಕ್ಕೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮೂಲಕ ನಿಮ್ಗೆ ಏನು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching.